Please welcome the one and only B R Chhaya. ಬರಬೇಕು ಬರಬೇಕು ಬರಬೇಕು.
Thank you, thank you, thank you,
Welcome welcome to Bombat Bhojana.
thank you.
ಇವತ್ತು ನೋಡಿ ನಮ್ಮ ಬೊಂಬಾಟ್ ಭೋಜನ ಮಾಡಿದ್ದು ಸಾರ್ಥಕ ಆಯ್ತು ನೀವು ಬಂದಿದ್ದು.
ಇಲ್ಲ, ನನಗೂ ಖುಷಿ ಆಗ್ತಿದೆ.
ನಾ ನನಗೆ ಒಂಥರ ಫ್ಯಾನ್ ಮೂಮೆಂಟ್ ಇದು. ನಾನು ನಿಮ್ಮ ದೊಡ್ಡ ಅಭಿಮಾನಿ. ನಿಮ್ಮ ಹಾಡುಗಳ ನಾನು ನಿಮ್ಮ ಹಾಡುಗಳನ್ನು ಕೇಳಿ ಕೇಳಿ ಖುಷಿ ಪಟ್ಟು ಬೇಕಾದ ಸಲ ನಿಮಗೆ ಫೋನ್ ಹಾಯಿಸ್ಬಿಟ್ಟು ಈ ಹಾಡು ಚೆನ್ನಾಗಿದೆ ಅಂತ ಹೇಳಿದ್ದು ಉಂಟು ನಾನು ಅಂತ ಅಭಿಮಾನಿ.
ನಾನು ನಿಮ್ಮ ಅಭಿಮಾನಿ. Thank thank
ಇವತ್ತು ನೀವು ನನ್ನ ಕಾರ್ಯಕ್ರಮಕ್ಕೆ ಬಂದಿರೋದು ನಿಜವಾಗ್ಲೂ ನಾನು ಸೌಭಾಗ್ಯ. Welcome to Bombat Bhojana.
thank you.
Women's Day celebration ಮಾಡ್ತಾ ಇದ್ದೀವಿ, ಹಾಗಾಗಿ ಕೇಳಿದ ತಕ್ಷಣ ಭಾಳ ಪ್ರೀತಿಯಿಂದ ಬಂದಿದ್ದೀರಾ, ಧನ್ಯವಾದಗಳು. ಒಂದು ಅಡುಗೆ ಮಾಡಿಕೊಡ್ತಾ ಒಂದಷ್ಟು ಹರಟೆ ಹೊಡೆಯೋಣ ಅಂತ. ಏನು ಬೇಕು ನಿಮಗೆ?
ಖಂಡಿತ. ಏನೋ ಸ್ವೀಟ್ ಮಾಡಿಕೊಡಿ.
ಸ್ವೀಟಾ?
ಹಾಂ, ಸ್ವೀಟ್ ಮಾಡಿಕೊಡಿ.
ಓಕೆ, ಸ್ಪೆಷಲ್ಲಾಗಿ ಒಂದು ಸ್ವೀಟ್ ಮಾಡಿಕೊಡ್ತೀನಿ.
ಓಕೆ.
ಓಕೆ, ನಾನಿವತ್ತು ಸ್ಪೆಷಲ್ಲಾಗಿ ರವೆ ಕಡುಬು ಮಾಡಿಕೊಡ್ತೀನಿ,
ಹಾಂ
ರವೆ ಕಡುಬು ಮಾಡುವ ವಿಧಾನ: ಒಂದು ಪಾತ್ರೆಗೆ ಒಂದು ಬಟ್ಟಲು ಬೆಲ್ಲ ಹಾಕಿ ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಕರಗಲು ಇಡಿ. ಪಾನಿಗೆ ಐದು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಇಪ್ಪತ್ತು ಗೋಡಂಬಿ ಹಾಕಿ ಹೊಂಬಣ್ಣ ಬರುವವರೆಗೂ ಹುರಿದು ಹುರಿದ ಗೋಡಂಬಿಯನ್ನು ಒಂದು ಬಟ್ಟಲಿಗೆ ತೆಗೆದುಹಾಕಿ. ಪಾನಿನಲ್ಲಿ ಉಳಿದ ತುಪ್ಪಕ್ಕೆ ಒಂದು ಕಪ್ ಚಿರೋಟಿ ರವೆ ಹಾಕಿ ಚಿರೋಟಿ ರವೆ ಹೊಂಬಣ್ಣ ಬಂದು ಪರಿಮಳ ಬರುವವರೆಗೂ ಹುರಿದು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಪಾನಿಗೆ ನಾಲ್ಕು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಒಂದು ಕಪ್ ತೆಂಗಿನಕಾಯಿ ತುರಿ ಹಾಕಿ ಬಾಡಿಸಿ. ತೆಂಗಿನಕಾಯಿ ತುರಿ ಹೊಂಬಣ್ಣ ಬಂದಾಗ ಹುರಿದಿಟ್ಟ ರವೆ ಹಾಕಿ ಎರಡು ಬೆರೆಯುವಂತೆ ಮಿಕ್ಸ್ ಮಾಡುತ್ತಾ ಹುರಿದು ಕರಗಿಸಿಟ್ಟ ಬೆಲ್ಲದ ನೀರನ್ನು ಶೋಧಿಸಿ ಸೇರಿಸಿ ಬೆಲ್ಲದ ನೀರಿನಲ್ಲಿ ರವೆಯನ್ನು ಬೇಯಿಸಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಬಾಡಿಸಿ. ಈಗ ತುಪ್ಪದಲ್ಲಿ ಹುರಿದಿಟ್ಟ ಗೋಡಂಬಿ ಸೇರಿಸಿ ಬಾಡಿಸಿ. ರವೆಯ ಹೂರಣ ಹೀಗೆ ರೆಡಿ ಮಾಡಿಟ್ಟುಕೊಳ್ಳಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಲು ಇಡಿ. ಬಾಳೆ ಎಲೆ ಚೂರುಗಳಿಗೆ ತುಪ್ಪ ಸವರಿ ಅದರ ಮೇಲೆ ರವೆಯ ಹೂರಣ ಸ್ವಲ್ಪ ಹಾಕಿ ಮಡಚಿ ಹೀಗೆ ಎಲ್ಲವನ್ನು ರೆಡಿ ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮರ್ ತಟ್ಟೆಯ ಮೇಲೆ ಎಲ್ಲವನ್ನು ಜೋಡಿಸಿ ಹತ್ತು ನಿಮಿಷ ಹಬೆಯಲ್ಲಿ ಬೇಯಿಸಿ ತೆಗೆದರೆ ಮಧುರವಾದ ಸಿಹಿ ಸಿಹಿಯಾದ ರವೆ ಕಡುಬು ರೆಡಿ.
ಆಹಾ, ಪ್ರೆಸೆಂಟೇಷನ್ ಎಷ್ಟು ಚೆನ್ನಾಗಿದೆ.
ತಗೊಳ್ಳಿ, ತಿಂದು ನೋಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲರೆ ಚೆನ್ನಾಗಿಲ್ಲ ಅಂತೇಳಿ
ಖಂಡಿತ ಕರೆಕ್ಟಾಗಿ ಹೇಳ್ತೀನಿ, ಆಯಿತಾ? ಅದು ಹೆಂಗೆ ಹೇಳೋದದು?
ತಿಂದು ಹೆಚ್ಚು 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 ಹೆಚ್ಚು.
ಹೇಳ್ಕೊಡು. ತುಂಬ ಚೆನ್ನಾಗಿದೆ. ಏ ಫಸ್ಟ್ ಟೈಮ್ ಒಂಥರ ಈ ಟೇಸ್ಟ್ ಮಾಡಿದ್ದು ನಾನು.
ಚೆನ್ನಾಗಿದೆಯಾ? ಹೌದಾ?
ಏ ತುಂಬ ಚೆನ್ನಾಗಿದೆಪ್ಪ. ದೇವ ನಿನ್ನ ಮಾಯೆ ಗಂಜಿ ನಡುಗಿ ಬಾಳೆನು, ನಿನ್ನ ಇಚ್ಛೆಯಂತೆ ನಡೆವೆ ನಡ್ಡಿ ಮಾಡೆನು.
ಹಾಂ.
ದೇವ ನಿನ್ನ ಮಾಯೆ ಗಂಜಿ ನಡುಗಿ ಬಾಳೆನು.